Hi friends, welcome to my YouTube channel. Sorry, Mandara Pushpa YouTube ಚಾನಲ್ಗೆ ಸ್ವಾಗತ. ಇದು ಟೆರೆಸ್ಸಲ್ಲಿ ಇರುವಂಥ ಗಿಡಗಳು ನೋಡಿ. ಇಷ್ಟು ಗಿಡಗಳು ಇಟ್ಕೊಂಡಿದ್ದೀನಿ. ಒಂದು ಒಂದು ಫಿಫ್ಟೀನ್ ಡೇಸಿಂದ ಸರಿಗೆ ಬಂದಿಲ್ಲ, ಹಾಗಾಗಿ ಇವತ್ತೆಲ್ಲ ಬಂದು ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಮಾವಿನ ಗಿಡ ಅಂತೂ ಸೂಪರ್ ಚಿಗುರಿದೆ. ಅದು ಬಿಸಿಲಿಗೆಲ್ಲ ಪಾಟು ಒಣಗೋಗಿದೆ. ಇವಾಗ ರೀಪಾಟ್ ಮಾಡಬೇಕು ಅದನ್ನು. ಹಾಗೆ ಇದು ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡದ ಜೊತೆ ಗಣಿಕೆ ಗಿಡ ಎಲ್ಲವೂ ಸೇರ್ಕೊಂಡ್ಬಿಟ್ಟಿದೆ. ತೆಗೆಯೋದೇ ಕಷ್ಟ ಆಗಿಬಿಟ್ಟಿದೆ. ರೀಪಾಟ್ ಮಾಡಬೇಕು ಇವೆಲ್ಲನೂ. ಎರಡೆರಡು ಪಾಟು ಮೂರು ಮೂರು ಪಾಟು ಮಾಡಬೇಕು. ಈ ರೀತಿ ಒಂದೊಂದಾದರೂ ಮಲ್ಲಿಗೆ ಹೂ ಬಿಡ್ತಾ ಇರತ್ತೆ ಯಾವಾಗಲೂ. ನೋಡಿ, ಇದೊಂದು ಖರ್ಜೂರ ಗಿಡ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಇದು ಫ್ಲವರ್ ಬಿಡುತ್ತೆ. ಹಾಗೆ ರೋಸ್ ಎಲ್ಲ ಕಟ್ ಮಾಡಿದ್ದೆ. ಈ ಥರ ಎಲ್ಲ ಈ ಥರ ಚಿಗುರಿದೆ. ಇದು ನಾನು ಹಾಕಿದ್ರಲ್ಲಿ ಇದರಲ್ಲೇ ಕಟ್ ಮಾಡಿ ಹಾಕಿರುವಂಥದ್ದು. ಎಲ್ಲ ಕಟ್ ಮಾಡಿದ್ದೆ, ಚಿಗುರುತ್ತಾ ಇದೆ. ಒಂದು ಒಳ್ಳೆ ಮಳೆ ಆಗ್ತಾಯಿದೆ ನಮಗೆ. ಹಾಗಾಗಿ ಸ್ವಲ್ಪ ಎಷ್ಟೇ ಗೊಬ್ಬರ ಏನೇ ಕೊಟ್ಟರು ನಮಗೆ ಒಂಚೂರು ಮಳೆ ನೀರು ಬಂದರೆ ಗಿಡಕ್ಕೆ ತುಂಬಾ ಒಳ್ಳೆಯದು. ಇದು ಮಲ್ಲಿಗೆ ಗಿಡ ಇದೆ. ಮಲ್ಲಿಗೆ ಗಿಡ ಫುಲ್ಲು ಮುಚ್ಕೊಂಡು ತುಳಸಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಅದೆಲ್ಲ ತೆಗಿಬೇಕು. ನಿಂಬೆಹಣ್ಣಂತೂ ಸುಮಾರು ಹೂ ಕೊಡ್ತು ನಮಗೆ, ಸಾರಿ ಕಾಯಿನ ಕೊಡ್ತು. ಎಷ್ಟೊಂದು ಬಿಡ್ತು ಅಂದರೆ ಈಗ ಪುನಃ ಚಿಗುರ್ತಾ ಇದೆ. ನೋಡ್ತಾ ಇರ್ಬೋದು, ಸಣ್ಣ ಸಣ್ಣದಾಗಿ ಚಿಗುರ್ತಾ ಇದೆ. ಇದು ಒಂದು ಮಲ್ಲಿಗೆ ಗಿಡ. ಅಷ್ಟೊಂದು ಮಲ್ಲಿಗೆ ಗಿಡ ತುಂಬಾ ಇಷ್ಟ. ಹಾಗಾಗಿ ಮಲ್ಲಿಗೆ ಗಿಡ ಸ್ವಲ್ಪ ಒಂದೆರಡು ಮೂರು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಇದು ದಾಳಿಂಬೆ. ದಾಳಿಂಬೆ ಅಂತೂ ಸುಮಾರು ನನಗೆ ದಾಳಿಂಬೆ ಹಣ್ಣನ್ನು ಕೊಡ್ತು, ಬಿಟ್ಟಿತ್ತು ಸುಮಾರು. ನೋಡಿ, ಹೂವೆಲ್ಲ ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ನೀಟಾಗಿ ರೀಪಾಟ್ ಮಾಡಿ ಗೊಬ್ಬರ ಹಾಕಿ ಹಾಕಿದ್ರೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ನನ್ನ ಫ್ರೆಂಡು ಕೊಟ್ಟಿದ್ದು ನಿಂಬೆ ಹಣ್ಣಿನ ಗಿಡ. ಒಂದು ಎರಡು ಬಿಟ್ಟಿತ್ತಷ್ಟೇ, ಇನ್ನು ಬಿಟ್ಟಿಲ್ಲ. ಹಾಗೆ ಇದು ಸಪೋಟ ಬೀಜ ಹಾಕಿ ಬಂದಿರುವಂಥದ್ದು. ಹೂ ಬಿಡತ್ತೆ, ಕಾಯಿ ಒಂದು ಕೊಟ್ಟಿಲ್ಲ ನನಗಿನ್ನ. ಇದು ಬಂದು ಸ್ಟಾರ್ ಫ್ರೂಟು, ಇನ್ನೂ ಬಿಟ್ಟಿಲ್ಲ, ಈಗ ಹಾಕಿರೋದು. ಒಂದು ಸ್ವಲ್ಪ ದಿನದಲ್ಲಿ ಹಾಕಿದ್ದೀನಿ. ಇದು ನಿತ್ಯ ಮಲ್ಲಿಗೆ ಅಂತ ಹೇಳಿ ತುಂಬಾ ಚೆನ್ನಾಗಿದೆ. ನನ್ನ ಕೈ ಮಣ್ಣಾಗ್ಬಿಟ್ಟಿದೆ ಕಳೆ ಎಲ್ಲ ತೆಗೆದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಮಲ್ಲಿಗೆ ಮೊಗ್ಗು ಅಂತ. ಇದೇ ಥರ ಬಂಚು ಬಂಚು ಬಿಡ್ತು. ಇದಂತೂ ನೆಲಕ್ಕೆ ಹಾಕ್ಬಿಟ್ರೆ ಬುಷಿ ಬುಷಿಯಾಗಿ ಹಬ್ಕೊಂಡು ಬರುತ್ತೆ. ಹಾಗೆ ನಮ್ಮದೊಂದು ನಿತ್ಯ ಪುಷ್ಪದೊಂದು ತೋಟನೇ ಆಗಿಬಿಟ್ಟಿದೆ ಅನ್ಬೇಕು. ಎಲ್ಲ ತೆಗೆದುಬಿಟ್ಟಿದ್ದೀನಿ ಈ ಸಲ. ಇದೊಂದು ಕಲರು, ಇದೊಂದು ಕಲರು ಇದೆ. ಇಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಡಿಫ್ರೆನ್ಸು. ಇದ್ರ ಇದೊಂದು ಕಲರು, ಇದೊಂದು ಕಲರು, ಅಂದರೆ ಪಿಂಕೇ ಇರುತ್ತೆ. ಹಾಗಾಗಿ ಇವೆಲ್ಲ ಒಂದೊಂದು ಕಲರು ಒಂದೊಂದಿದೆ ನನ್ನ ಹತ್ರ. ದಾಸವಾಳ ಅಂತೂ ಸುಮಾರು ದಾಸವಾಳ ಇದೆ. ಇದು ರೆಡ್ ಕಲರ್ ಸ್ಫಟಿಕ.
ಇದೊಂದು ಇದು ಒಂದು ಮೂರು ನಾಲ್ಕು ಪಾಟು ರೀಪಾಟ್ ಮಾಡಿರೋದ್ರಿಂದ ಎಲ್ಲ ಚೆನ್ನಾಗಿ ಬಂದಿದೆ. ಹಾಗೆ ಇದು ಫುಲ್ಲು ಪಿಂಕ್, ಬೇಬಿ ಪಿಂಕ್. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು, ಆ ಥರ ರೋಸ್ ಇದು. ಇದಂತೂ ಅರಳಿದಾಗಂತೂ ತುಂಬಾ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಅದ್ರದ್ದು ಒಂಥರ ಪರಿಮಳನೇ ಅದ್ರದ್ದು ಒಂಥರ ಚೆನ್ನಾಗಿದೆ. ಹಾಗೆ ನೋಡಿ ದಾಸವಾಳ ಬೆಳಿಗ್ಗೆ ನನ್ನ ಮಗನ ಕಳಿಸಿದ್ದೆ ಕಿತ್ಕೊಂಡು ಬಾ ಅಂತ. ಇದನ್ನು ನನ್ನ ಮಗನ ಹೂ ಕಿತ್ಕೊಂಡು ಬಾಪ್ಪ ಅಂತ ಹೇಳಿ ಕಳಿಸಿದ್ರೆ ಎಲ್ಲ ಕಿತ್ಕೊಂಡಿದ್ದು ಬಿಟ್ಟು ಬಂದಿದ್ದಾನೆ. ತುಂಬಾ ಚೆನ್ನಾಗಿದೆ ಕಲರು. ಅಂದರೆ ನನ್ನ ಹತ್ರ ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಹಾಗೆ ಮಧ್ಯ ಮಧ್ಯ ಹಣ್ಣೆ ಸೊಪ್ಪಿದೆ, ಅದು ಹಾಗೆ ಬಿಟ್ಟಿದ್ದೀನಿ. ಇಲ್ಲೂ ಇದೆ. ಇದು ಒಂದು ಸೇವಂತಿಗೆ, ಇದು ಒಂದು ಕಲರು. ಹೀಗೆ ಎಲ್ಲ ಕಲರ್ಸನ್ನು ಹಾಕ್ಕೊಂಡಿದ್ದೀನಿ. ಇವೆಲ್ಲ ರೀಪಾಟ್ ಮಾಡಿ ಕಟ್ ಮಾಡಿ ಎಲ್ಲ ಮಾಡಬೇಕಿವಾಗ. ಮಳೆ ಬರ್ತಾ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಿತ್ಯ ಪುಷ್ಪ ಅಂತೂ ಒಂದೊಂದು ದಾಸವಾಳ ಗಿಡದಲ್ಲಿ ಒಂದೊಂದಿದೆ. ಇದು ವೈಟ್ ದಾಸವಾಳ, ಇದಂತೂ ಸುಮಾರು ಬಿಡ್ತಾ ಇರುತ್ತೆ. ಇವಾಗೇನೋ ಒಂಥರ ಆಗ್ಬಿಟ್ಟಿವೆ ಗಿಡಗಳೆಲ್ಲ. ಇವಕ್ಕೆಲ್ಲ ಗೊಬ್ಬರ ಹಾಕಿ ಎಲ್ಲ ರೆಡಿ ಮಾಡಬೇಕು. ನಿಮಗೆಲ್ಲರಿಗೂ ನನ್ನ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ವಾಟರ್ ಆ್ಯಪಲ್ ಗಿಡ ತುಂಬಾ ಚೆನ್ನಾಗಿತ್ತು, ಬಿಸಿಲಿಗೆ ತಡ್ಕೊಳ್ಳಿಲ್ಲ, ಎಲ್ಲ ಎಲೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ಸೇವಂತಿಗೆ ಗಿಡಗಳೆಲ್ಲ ತುಂಬಾ ಬಿಸಿಲು ಬಂತು, ಅಷ್ಟೇ ಮಳೆನೂ ಕೂಡ ಬಂತು. ಹಾಗಾಗಿ ಇವೆಲ್ಲ ಹೀಗಾಗಿವೆ. ನಾನು ಒಂದು ಹದಿನೈದು ದಿನದಿಂದ ಬರಲಿಲ್ಲ ಸರಿಗೆ ಮೇಲಕ್ಕೆ, ಹಾಗಾಗಿ ನೋಡಿ ಎಲ್ಲ ಹೂವನು ಬಾಡೋಗಿವೆ, ಬಾಡೋಗಿದೆ, ಎಲ್ಲ ಒಣಗಿ ಹೋಗಿದೆ. ಇದೊಂದು ಕಲರ್ ಇದೆ. ಮತ್ತು ಇದೆಲ್ಲ ತುಂಬ ಹೂ ಮಗ್ಗು ಬಿಟ್ಟಿದೆ. ಇದು ಅರಳಿದಾಗ ಒಂದು ವೀಡಿಯೋ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ದೂರದಿಂದನೇ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿವೆ ಹೂಗಳೆಲ್ಲ. ಹೂ ಬಿಡಿಸ್ಕೊಂಡಿಲ್ಲ. ಇದ್ರ ಜೊತೇಲಿ ಮೆಣಸಿನ್ಕಾಯಿ ಬೇರೆ ಬಂದಿದೆ. ನೆಕ್ಸ್ಟು ಇಲ್ಲೊಂದಿದೆ ಡ್ರ್ಯಾಗನ್ ಫ್ರೂಟ್ ಗಿಡ ಇದೆ. ಟೆರೆಸಲ್ಲಿ ಏನೇನು ಗಿಡ ಹಾಕ್ಕೊಳ್ಬೋದು, ಯೂಸ್ ಇರುವಂಥ ಗಿಡಗಳನ್ನ ಹಾಕ್ಕೊಳ್ಬೋದು. ಹಾಗಾಗಿ ನಾನು ಇದೆಲ್ಲ ಸೊಪ್ಪಿಗೆ ಅಂತ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಿ ಸೊಪ್ಪು ಹಾಕಿ ಎಲ್ಲ ಇಟ್ಕೊಂಡಿದ್ದೀನಿ. ಈಗ ಮಾಡಬೇಕು ನೆಕ್ಸ್ಟು. ಇಷ್ಟು ಒಂದೆರಡು ಮೂರು ಪಾಟ್ ಖಾಲಿ ಇದೆ. ಒಂದು ಐದಾರು ಗಿಡ ದಾಸವಾಳ ಗಿಡ ಕಲರ್ಸ್ ಎಲ್ಲ ತುಂಬಾ ಒಣಗೋಯ್ತು. ಅವಾಗೆಲ್ಲ ತುಂಬ ಬೇಜಾರಾಯಿತು. ಪುನಃ ನಾನು ಒಂದು ಐದಾರು ಗಿ ಕಲರ್ಸು ಸುಮಾರು ಕಲರ್ಸ್ನ ಗಿಡಗಳನ್ನ ತಂದು ಹಾಕಿದ್ದೀನಿ. ಅದು ಎಲ್ಲ ಬರಬೇಕು. ಇದು ಜಾಜಿ ಮಲ್ಲಿಗೆ ಗಿಡ, ಇದು ಸುಮಾರು ಬಿಡ್ತು. ಇಲ್ಲಿ ರೆಡ್ ಕಲರ್ ಸ್ಫಟಿಕ ಎಲ್ಲೆಲ್ಲಿ ಬೇಕಲ್ಲೆಲ್ಲ ಉಟ್ಕೊಂಡಿದೆ. ಇದು ನಿತ್ಯ ಪುಷ್ಪ ಬಂದಿದ ತಕ್ಷಣ ಚೆನ್ನಾಗಿರಲಿ ಅಂತ ಹೇಳಿ, ಹೂವು ಕಾಣಿಸ್ಲಿ ಅಂತ ಹೇಳಿ ನಾನು ನಿತ್ಯ ಪುಷ್ಪ ಅಂದರೆ ಯಾವಾಗಲೂ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ಇದೊಂದನ್ನು ಪಾಟ್ ಸಣ್ಣ ಸಣ್ಣ ಪಾಟ್ಗೆ ಹಾಕಿ ಇಟ್ಟಿದ್ದೀನಿ. ಅದಿನ್ನೂ ಬರಬೇಕು. ಸ್ವಲ್ಪ ಕೆಲವೊಂದು ಬಂದು ಹೂ ಬಿಟ್ಟಿದೆ.
ಇಲ್ಲಿ ಎಲ್ಲ ಕಲರ್ಸು ಒಂದೇ ಟಬ್ಬಿಗೆ ಹಾಕಿದ್ದೆ. ಎಲ್ಲ ಒಂದು ಗಣಗಲೆ ಗಿಡಕ್ಕೆ ಬರುತ್ತಲ್ಲ ಆ ರೀತಿ ಹುಳ ಬಂದು ಎಲ್ಲ ಒಣಗೋಗಿದೆ. ನೋಡಿ, ಇದಂತೂ ತುಂಬಾ ಚೆನ್ನಾಗಿ ಬಿಡ್ತು. ಇದು ಒಂದೇ ಗಿಡ, ಇದರಲ್ಲಿ ಜಾಸ್ತಿ ಬೀಜನೂ ಆಗಲ್ಲ, ಏನೂ ಇಲ್ಲ. ಮೋಸ್ಟ್ಲಿ ಅದು ಕಟ್ಟಿಂಗ್ಸ್ ಹಾಕಬೇಕು ಅನಿಸುತ್ತೆ, ಕಟ್ಟಿಂಗ್ಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಈ ನಿತ್ಯ ಪುಷ್ಪಗೆ ಏನೂ ರೋಗ ಬರಲ್ಲ ಅಂದ್ಕೊಂಡಿದ್ದೆ. ನೋಡಿ, ಈ ಥರ ಕಪ್ಪು ಕಪ್ಪು ಹುಳ ಬಂದು ಎಲ್ಲ ಇದಾಗ್ಬಿಡತ್ತೆ. ನೋಡಿ, ಇಷ್ಟ ಆಗಿತ್ತು ನನ್ನ ಟೆರೆಸ್ನ ವಿಡಿಯೋ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಹೊಸ ಚಾನಲ್, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. Thank you.